ನಮಸ್ಕಾರ ಎಲ್ರಿಗೂ, ನಾನು Gayathri. Welcome to my channel Gayu's Glitz. Varamahalaxmi ಹಬ್ಬದ ದಿನ ಇನ್ನೂ ಏನೇನಾಯಿತು ಅಂತ ಹೇಳಿ ನಾನು ನಿಮ್ಮ ಜೊತೆ ಹಂಚ್ಕೋಬೇಕಾಗಿತ್ತು, ಅದಕ್ಕೋಸ್ಕರ ಇವತ್ತಿನ vlog. ಹಿರಿ ಮುತ್ತೈದೆ ಇವರು ನಮ್ಮ ಮನೆಗೆ ಹಾಲು ಕೊಡುವಂಥವ್ರು, ಅವ್ರಿಗೂ ಕರೆದು ಅರ್ಶಿನ ಕುಂಕುಮ ಕೊಟ್ವಿ ಬೆಳಗ್ಗೆನೆ. ಹಾಗೆ ಸುಮಾರು ಜನ ಸಂಜೆ ಕೂಡ ಬಂದಿದ್ದರು. ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ನಿಮ್ಮೆಲ್ಲರ ಆಶೀರ್ವಾದ ಕೂಡ ಇರಲಿ ಅಂತ ಬಯಸ್ತೀನಿ. ಇಲ್ಲಿ ಎಲೆ, ಎರಡು ಎಲೆ, ಎರಡು ಅಡಿಕೆ, ತೆಂಗಿನಕಾಯಿ, ಹಾಗೆ ಬ್ಯಾಗ್ ತರಿಸಿದ್ದೆ, ಬ್ಯಾಗು, ಅರಿಶಿನ ಕುಂಕುಮ, ಹಾಗೆ ಹೂವು, ಬಳೆ ಇದನ್ನು ಕೊಟ್ಟು ನಾವು ಮುತ್ತೈದೆಯರಿಗೆ ಈ ಕಳಸದ ಆರತಿನ ಮಾಡ್ತೀವಿ. ಕಳಸದ ಆರತಿ ಎಲ್ಲರ ಮನೇಲಿ ಇರಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತೀರ, ನಮ್ಮ ಮನೇಲಿ ಪದ್ಧತಿ ಇದೆ, ಹಾಗಾಗಿ ಈ ಆರತಿನ ಮಾಡ್ತೀವಿ. ಹಾಗೆ ಸುಮಾರು ಜನ ನಿನ್ನೆ ವಿಡಿಯೋನ ನೋಡಿಬಿಟ್ಟು ತುಂಬಾ ಅಪ್ರಿಷಿಯೇಟ್ ಮಾಡಿದ್ದೀರಾ. Thank you so much. Because ನೀವೆಲ್ಲ ಒಂದೊಂದು ಮಾತು ಹೇಳುವಾಗೂ ತುಂಬಾ ಸ್ಫೂರ್ತಿ ಸಿಕ್ಕತ್ತೆ. ಬುಕ್ ಬಗ್ಗೆ ಕೇಳ್ತಾ ಇದ್ದರೆ ನಾನು ಅದ್ರ ಫೋಟೋ ಬೇಕಾದರೆ ಹಾಕಕ್ಕೆ ಟ್ರೈ ಮಾಡ್ತೀನಿ. ಇನ್ಯಾರೋ ಪಿ ಡಿ ಎಫ್ ಮಾಡೋಕ್ಕೆ ಹೇಳಿದ್ರು.
ಹಲೋ, ಗುಡ್ ಈವ್ನಿಂಗ್. ಸಂಜೆ pooje ಆಯಿತು, ಈಗಷ್ಟೇ ದೇವರಿಗೆ ಮತ್ತೊಮ್ಮೆ ಆರತಿ ಕಳಸ ಎಲ್ಲ ಆಯಿತು ಮಾಡಿ ಇವಾಗ ಮುತ್ತೈದೆಯರು ಬರ್ತಾರೆ ಅರ್ಶಿನ ಕುಂಕುಮಕ್ಕೆ. ಸೊ ನಾನು ಕೂಡ ರೆಡಿ ಆಗಿದ್ದೀನಿ. ನೀವು ನೋಡ್ಬೋದು, ನಾನು ಉಟ್ಕೊಂಡಿರೋದು ಮಂಚಿ ಸಿಲ್ಕ್ಸ್ ಅಂಡ್ ಸಾರೀಸ್, ರೇಷ್ಮೆ ಸೀರೆ. ಮಂಚಿ ಸರ್ ಅವರ ಅಂಗಡಿಯ ಓಪನಿಂಗ್ ದಿನ ನನಗೆ ಇದನ್ನ ಅರ್ಶಿನ ಕುಂಕುಮಕ್ಕೆ ಕೊಟ್ಟಿದ್ದ ಸೀರೆ ಇದು. ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗಿರುತ್ತೆ ಸೀರೆ, ಅದು ಒಂದು ಖುಷಿ ಕೊಡುತ್ತೆ ಆಕ್ಚುಲಿ. ಇದು ಮಂಚಿ ಸರ್ ಸೀರೆ ಕೇಳೇ ಕೇಳ್ತೀರಾ, ಹಾಗಾಗಿ ಬೆಳಗ್ಗೆ ಉಟ್ಕೊಂಡಿದ್ದು ನೀವು ಗೊತ್ತು ಇಳಕಲ್ ಸೀರೆ ಅಂತ ಹೇಳಿ ಸಂಗೀತ ಅವರು ರೀಸೆಂಟಾಗಿ ತೋರಿಸಿದ್ದೆ. ಇವಾಗ ಮಂಚಿ ಸರ್ ಸೀರೆ. ಸೊ ಈಗ ಹೆಣ್ಮಕ್ಳು ಬರ್ತಾರೆ, ಏನೆಲ್ಲ ಆಗತ್ತೆ ಅಂತ ನೀವು ನೋಡ್ಬೋದು. ಅಡುಗೆ ತೋರ್ಸೋಣ ಅಂದ್ರೆ ನಾವ್ ಎಷ್ಟು ಬ್ಯುಸಿ ಆಗ್ಬಿಟ್ವಿ ಮಧ್ಯಾಹ್ನ ಅಡುಗೆ ಮಾಡೋದ್ರಲ್ಲಿ. ಅಮ್ಮ ನಾನು ಸೇರ್ಕೊಂಡು ತುಂಬಾ ಲೇಟ್ ಆಗ್ಬಿಡ್ತು. ಅಂದ್ರೆ ಊಟ ಟೈಮ್, ನಮ್ದು ಊಟ ಟೈಮ್ ಒಂದೂವರೆ ಎರಡು ಗಂಟೆ ಆಗ್ಬಿಡ್ತು. ಸೊ ಹಂಗಾಗಿ ನಾವು ಗಡಿಬಿಡಿಯಲ್ಲಿ ಮುಗಿಸ್ಕೊಂಡು ಊಟ ಮಾಡೋದ್ರಲ್ಲೇ ಆಯ್ತು. ಹಾಗಾಗಿ ಏನನ್ನೂ ಶೂಟ್ ಮಾಡಿಲ್ಲ ನಾನು. I am so sorry. ಕರಿಗಡುಬು, ಚಿತ್ರಾನ್ನ, ಮೆಣಸಿನ್ಕಾಯಿ, ಹಪ್ಪಳ, ಕೋಸಂಬರಿ, ಕಾಯಿ ಹಾಲು, ಹೋಳಿಗೆ ಸಾರು, ಅನ್ನ ಎಲ್ಲ ಮಾಡ್ಕೊಂಡು ಊಟ ಮಾಡಿದ್ವಿ. ನಮ್ಮ ಭಾವನವ್ರು ಬಂದಿದ್ರು, ಹಾಗೆ ನಮ್ಮ ಪ್ಲಾಂಟ್ ಹುಡುಗರಾಗ್ಲಿ ಎಲ್ಲ ಸೇರ್ಕೊಂಡು ಊಟ ಮಾಡಿದ್ವಿ. ಚೆನ್ನಾಗಾಯ್ತು. ಒಂದ್ ರೀತಿ ಹಬ್ಬದ ವಾತಾವರಣ ಅಲ್ವಾ, ಒಂದು ಖುಷಿ. ಯಾರಾದ್ರೂ ಹೊರಗಿನವ್ರು ಊಟ ಮಾಡಿದ್ರೇನೆ ತುಂಬಾ ಖುಷಿ. ಸೊ ನಿಮ್ಗೂ ಖುಷಿ ಆಗಿರುತ್ತೆ ವರಮಹಾಲಕ್ಷ್ಮಿ ಅಂತಂದ್ರೇನೆ ಅಷ್ಟು. ಹಾಗೆ ಸುಮಾರು ಜನ ಹೇಳ್ತಾ ಇದ್ರಿ, ಬರೀ ಫೋಟೋ ಹಾಕಿದ್ದಕ್ಕೆ ಸಿಂಪಲ್ ಆಗಿ ಮಾಡಿದ್ರ, ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು ಅಂತ. ಸೊ ನಾನು ಕೆಲವೊಂದನ್ನು ತೋರಿಸ್ತೀನಿ, ಇವಾಗ ಹೇಳ್ತೀನಿ ಸಿಂಪಲ್ ಸಿಂಪ್ಲಿಸಿಟಿ ಎಲ್ಲಿ ಮಾಡಿದೀನಿ ಅಂತ. ಯಾರೋ ನೀವು ಆಡಂಬರವಾಗಿ ಮಾಡ್ತೀರಾ, ನಮಗ್ ಸಿಂಪಲ್ ಅಂತ ಹೇಳ್ತೀರಾ ಅಂತ ಹೇಳಿದ್ರಿ. ಸೊ ಅದನ್ನ ನಾನು ತೋರಿಸ್ತೀನಿ ಇವಾಗ. ಹಾಗೆ ಈ vlog ಕೂಡ ಕಂಪ್ಲೀಟ್ ಆಗಿ ನೋಡಿ, ಇಷ್ಟ ಆದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಇಲ್ಲಿ pooje ಸಾಮಾನು ಅಷ್ಟೇ ತಗೊಂಡಿದ್ದೀನಿ. ಅಂದ್ರೆ ಇದೆಲ್ಲ ಬೆಳ್ಳಿ ಸಾಮಾನು ಮುಂಚೆ ಇದ್ದಿದ್ದೆ, ಹಾಗೆ ಹೊಸದಾಗಿ ನಾನು ಏನೋ ಒಂದು ತಗೊಂಡಿದ್ದೀನಿ. ಅದೇನು ಅಂತ ನಾನು ಬರೋ ದಿನಗಳಲ್ಲಿ ಹೇಳ್ತೀನಿ. ಯಾಕಂದ್ರೆ ತುಂಬಾ ಜನ ನನಗೆ ಕ್ವಶನ್ ಮಾಡ್ತಾ ಇರೋದು ಸ್ಕೀಮ್ ಬಗ್ಗೆ ಹೇಳಿ, ಏನಾದ್ರೂ ಸೇವಿಂಗ್ಸ್ ಬಗ್ಗೆ ಹೇಳಿ ಅಂತ. ಆ ಸೇವಿಂಗ್ಸ್ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ಬಿದಿರಿನ ಪುಟ್ಟಿಯಲ್ಲಿ ನಾನು ಬಳೆನ ಇಟ್ಟಿದ್ದೀನಿ. ಹಾಗೆ ಈ ನೈವೇದ್ಯ ಎಲ್ಲ ಶೃಂಗೇರಿಯಲ್ಲಿ ನಮ್ಮ ವಂದನಾ ಅವ್ರು ಕಳಿಸಿರುವಂತ ಈ ಹುಲ್ಲಿನ ಪುಟ್ಟಿಗಳಲ್ಲಿ ನಾನು ಹುಲ್ಲಿನ ಪುಟ್ಟಿಗಳಲ್ಲಿ ನಾನು ಈ ತಿಂಡಿಗಳನ್ನ ಹಾಕಿಟ್ಟಿದ್ದೀನಿ. ನೋಡ್ಬೋದು ನೀವು, ಗಮನಿಸಿದ್ರಾ ಇಲ್ಲ ಅನ್ಕೋತೀನಿ ಬೆಳಗ್ಗೆ. ಹಾಗೆ ಬೆಳಗ್ಗೆ ಪೂಜೆ ಮಾಡಿದಂಥ ವರಮಹಾಲಕ್ಷ್ಮಿ ವ್ರತದ ಕಥೆಯ ಪುಸ್ತಕ ಇದು. ಕೆಂಪಾರತಿ ಎಲ್ಲ ಪೂಜೆ ಮುಗಿದ ನಂತರ ನಾವು ಆರತಿ ಮಾಡೋಣ ಅನ್ಕೊಂಡು. ಹಾಗೆ ಇದು ಬೆಳಗ್ಗೆ ಕುಂಕುಮಾರ್ಚನೆ ಮಾಡಿರುವಂಥದ್ದು. ಇದು ಕಮಲ ಅವರ ಸ್ಟೆನ್ಸಿಲಲ್ಲಿ ಅರಳಿರುವಂಥ ನಮ್ಮ ವೆಂಕಟೇಶ್ವರ ಪದ್ಮಾವತಿ. ಏನನ್ನು ಹೊಸದಾಗಿ ನಾನು ತಗೊಂಡಿಲ್ಲ, ನಿಮ್ಗೆಲ್ಲ ಗೊತ್ತು. ಇದು ಕೂಡ ಮಂಚಿ ಸಿಲ್ಕ್ಸ್ ಅಂಡ್ ಸ್ಯಾರೀಸಲ್ಲಿ ಗಂಗಾ ಜಮುನಾ ಸೀರೆ ನಾನು ಮೊನ್ನೆ ರೀಸೆಂಟಾಗಿ ತಗೊಂಡಿದ್ದಂಥ ಸೀರೆ ಇದು. ಪ್ರತಿ ಸಲ ಈ ಕಳಸನ ಇಟ್ಬಿಟ್ಟು ಮೇಲೆ ಇನ್ನೊಂದು ಡೆಕೋರೇಷನ್ಗೆ ಒಂದು ಲಕ್ಷ್ಮಿ ಅಂತ ಹೇಳಿ ಮಾಡ್ತಾ ಇದ್ದೆ ನಾನು. ಬಟ್ ಈ ಸಲ ಆ ಗೋಜಿಗೆ ಹೋಗ್ಲಿಲ್ಲ, ಬೇಡ, ಸಿಂಪಲ್ ಆಗಿ ಒಂದೇ ಕಳಸ ನಾನು ನಿಷ್ಠೆಯಿಂದ ಪೂಜೆ ಮಾಡೋದು ಒಂದನ್ನೇ ಅಲ್ವಾ ಅನ್ಕೊಂಡು ಮಾಡ್ತಾ ಇದ್ದೀನಿ. ಹಾಗೆ ಸುತ್ತಲೂ ನೀವು ನೋಡ್ತಾ ಇದ್ದೀರಲ್ವಾ, ಈ ಸ್ಟ್ಯಾಂಡ್ನ ನಾನು ಚಿಕ್ಕಪೇಟೆಯಲ್ಲಿ ತಗೊಂಡಿದ್ದು, ನಾನು ತಗೊಂಡಿಲ್ಲ. ನಮ್ಮ ಅರ್ಚನಾ ಶಾಪಿಂಗ್ ಮಾಡ್ತಾ ಇರೋರು ನನಗೆ ಫೋನ್ ಮಾಡಿದ್ಲು, ಏನಾದರೂ ಬೇಕಾ ಅಂದಾಗ ನನಗೆ ಈ ಥರ ಹಿಂದ್ಗಡೆ ಇಡೋಕ್ಕೆ ಏನಾದರೂ ಬೇಕಿತ್ತು ಅಂತ ಹೇಳಿದಾಗ ಅವಳು ಫೋಟೋ ಕಳಿಸಿದ್ರು. ನಂಗೆ ತುಂಬ ಇಷ್ಟ ಆಗಿ ನಾನು ಪರ್ಚೇಸ್ ಮಾಡಿದ್ದು. ಸಾವಿರದ ಎಷ್ಟು ಅಂತ ಮರ್ತೋಗಿದೆ ನನಗೆ, ಸಾವಿರ ಚಿಲ್ಲರೆ ಅದು ದುಡ್ಡು. ಹಾಗೆ ಲಕ್ಷ್ಮಿಗೆ ಏನನ್ನು ಬ್ಲೌಸ್ ಪೀಸು ಸೀರೆ ಅಂತ ಏನೂ ಹಾಕಿಲ್ಲ, ನಾನು ಹಾಕೊಳ್ಳೋ ಅಂತ ಒಡವೆನೇ ತೊಳೆದ್ಬಿಟ್ಟು ದೇವಿಗೆ ಏರ್ಸಿರೋದು. ಮೂಗಲ್ಲಿರೋದು ಕೂಡ ನೋಡಿ ಕಾಣಿಸ್ತಾ ಇದೆಯಾ, ಮೂಗಲ್ಲಿರೋದು ಕೂಡ ನಂದು ಕಿವಿ ಓಲೆ ಅದು. ಹಾಗೆ ಇದು ಹತ್ತಿಯ ಹಾರ ಅರ್ಚನೆ ತಂದು ಕೊಟ್ಟಿರೋದು. ಹಾಗೆ ನಮ್ಮ ಭಾಗ್ಯ ಅವರ ಒಂದು ಗೆಜ್ಜೆ ವಸ್ತ್ರ ನೋಡಿ, ಹದಿನಾರು ಎಳೆ ಗೆಜ್ಜೆ ವಸ್ತ್ರ ಹಾಕಿದ್ದೀನಿ ನಾನು ಇವತ್ತು. ಸೇವಂತಿಗೆ ಹೂವು ತುಂಬ ಸಿಂಪಲಾಗಿ ಮಾಡಿದ್ದೀನಿ. ಏನು ಹೆಚ್ಚಿಗೆ ನಾನು ಡೆಕೋರೇಷನ್ಸ್ಗೆ ಹೋಗಿಲ್ಲ, ಎಷ್ಟೊಂದು ಸಾಮಾನಿದೆ ನನ್ನ ಹತ್ರ, ಬೇಡ ಈ ಸಲ ಇಷ್ಟೇ ಮಾಡೋಣ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಹಾಗೆ ಈಗ ಸಂಜೆ ಅಲ್ವಾ, ತುಪ್ಪದ ದೀಪ ಹಚ್ಚಿದ್ದೀನಿ. ಇಲ್ಲಿ ಲಕ್ಷ್ಮಿ. ಈ ವ್ಯೂ ಚೆನ್ನಾಗಿರುತ್ತೆ, ಯಾಕಂದ್ರೆ ನಮ್ಮ ಗಣೇಶನ ಫೋಟೋ ಜೊತೆಗೇನೆ ತೋರಿಸಿದ್ರೆ ಚಂದ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬ್ಯಾಕ್ ಸ್ಕ್ರೀನ್ ನಿಮ್ಗೆಲ್ಲ ಗೊತ್ತು, ನಾನು ತರ್ಸ್ಕೊಂಡಿದ್ದು ಸ್ಕ್ರೀನ್ ಇತ್ತು, ಬೇಡ ಅದನ್ನು ಬೇಡ ಅನ್ಕೊಂಡು ಈ ಸಲ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ಇಷ್ಟೇ ಹಾಕಿರೋದು, ಬೇರೆ ಏನನ್ನೂ ಹೆಚ್ಚಿಗೆ ನಾನು ಬಳಸಿಲ್ಲ. ನೋಡ್ಬೋದು ತುಂಬ ಖಾಲಿ ಖಾಲಿ ಅನಿಸ್ತಾ ಇರ್ಬೋದು ನಿಮ್ಗೂ, ಬಟ್ ನನಗೆ ತುಂಬ ತೃಪ್ತಿ ತಂದಿದೆ. ಏನಕ್ಕೆ ಅಂದರೆ ಬೆಳಗ್ಗೆ ಕುತ್ಕೊಂಡು ಬೆಳಗ್ಗೆ ಕತೆ ಓದುವಾಗ ಪೂಜೆ ಮುಗಿಸುವಾಗ ಅಷ್ಟು ಸಮಾಧಾನ, ಎಷ್ಟು ತೃಪ್ತಿ ಇತ್ತು ಗೊತ್ತಾ. ಅದೇ ಗಡಿಬಿಡಿ ಆಗ್ಬಿಡುತ್ತೆ. ಡೆಕೋರೇಷನ್ಸ್ ಕಡೆ ಜಾಸ್ತಿ ನಾನು ಗಮನ ಕೊಡ್ತೀನಿ.
ಮಾಡಲ್ಲ ಅಂತಲ್ಲ, ನನ್ಗೆ ಯಾವಾಗ ತುಂಬಾ ಸಮಯ ಇದೆ ಈ ಸಲ ನಿಧಾನಕ್ಕೆ ಎಲ್ಲ ಜೋಡಿಸ್ಕೊಂಡು ಮಾಡ್ಬೋದು ಅಂತ ಅನ್ಸುತ್ತೋ ಅವಾಗ ನಿಜವಾಗ್ಲೂ ಮಾಡ್ತೀನಿ. ಈ ಸಲ ತುಂಬಾನೇ ನಾವು ಒಂದು <laughs> ಎಂಥ ಒಂದು ಪರಿಸ್ಥಿತಿ ಅಂದ್ರೆ, ನಿನ್ನೆ ಗುರುವಾರದ ದಿನ ಕೂಡ ಒಂದು ಗೃಹ ಪ್ರವೇಶ ಇತ್ತು ದಾವಣಗೆರೆಯಲ್ಲಿ. ಅದು ಮುಗಿಸ್ಕೊಂಡು ಬಂದು ರಾತ್ರಿ ಎಲ್ಲ ಜೋಡಿಸ್ಕೊಂಡು ಬೆಳಗ್ಗೆ ನಾನು ಪೂಜೆ ಮಾಡಿರೋದು. ಮತ್ತೆ ಇವತ್ತು ಶುಕ್ರವಾರ, ಇವತ್ತು ಹಬ್ಬ ಮುಗೀತು, ನಾಳೆ ಬೆಳಗ್ಗೆನೆ ಬ್ಯಾಂಗ್ ಬೆಂಗಳೂರಿಗೆ ಹೊರಡಬೇಕು. ನಮ್ಮ ಮನೆಯ ಕೆಲಸದ ಸಲುವಾಗಿ ನಾಳೆ ನಾವು ಹೊರಡ್ಬೇಕಾಗತ್ತೆ. ಈ ಎಲ್ಲ ಒಂದು ಗಡಿಬಿಡಿಯ ನಡುವೆ ನಾನು ಡೆಕೊ ಡೆಕೋರೇಷನ್ ಎಷ್ಟು ಮಾಡ್ತೀನೋ ಅಷ್ಟು ನಾನು clean ಮಾಡಿಬಿಟ್ಟು ಶನಿವಾರ ಹೋಗ್ಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಎಲ್ಲ ಯೋಚನೆ ಮಾಡಿ ನನ್ನ ಈ ಡಿಸಿಷನ್. ಆದ್ರೂ ಆಡಂಬರಕ್ಕಿಂತ ಏನು ಹೇಳ್ತಾರೆ, ಭಕ್ತಿ ತುಂಬ ಮುಖ್ಯ ಅಂತ ಅನಿಸ್ತು. ಬೆಳಗ್ಗೆ ಆ ಪುಸ್ತಕ ಓದುವಾಗ, ವ್ರತ ಮಾಡುವಾಗನೇ ನನಗೆ ಒಂದು ಆ ಫೀಲ್ ಅನಿಸ್ತು, ಹೌದು ಎಷ್ಟು ಸಮಾಧಾನವಾಗಿ ಮಾಡ್ತಾ ಇದ್ದೀನಲ್ವಾ ಅಂತ. ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದಿದ್ದೆ. ಮೂರು ಗಂಟೆಗೆ ಎದ್ಬಿಟ್ಟು ಫಸ್ಟ್ ಮಾಡಿದ ಕೆಲಸ ಸ್ನಾನ. ಸ್ನಾನ ಮಾಡಿ ಹೊರಗಡೆ ಎಲ್ಲ ಗುಡಿಸಿ ಸಾರಿಸಿ ರಂಗೋಲಿ ಹಾಕೊಂಡು ಒಳಗೆ ಬಂದು ಬೇಳೆ ಹಾಕಿದ್ದು, ಹೋಳಿಗೆ ಮಾಡೋಣ ಅಂಥೇಳಿ ಬೇಳೆ ಹಾಕಿ ಆನಂತರ ಪುಳಿಯೋಗರೆ, ಕೋಸಂಬರಿ, ಪಾನಕ ಎಲ್ಲ ಮಾಡಿಕೊಂಡು ನೈವೇದ್ಯ ಮಾಡಿದ್ದು. ಸೊ ಇನ್ನ ಕಂಟಿನ್ಯೂ ಆಗುತ್ತೆ ಈ vlog, ನೋಡೋಣ.
ಇನ್ಯಾರು ಬುಕ್ನ ಪಿ ಡಿ ಎಫ್ ಮಾಡಿ ಹಾಕಿ ನಾವು ಕೂಡ ಡೌನ್ಲೋಡ್ ಮಾಡ್ಕೊಳ್ತೀವಿ, ಸರಿ ಹೋಗುತ್ತೆ ಅಂತ ಹೇಳಿದ್ರು. ಡೆಫಿನೆಟ್ಲಿ ಮಾಡ್ತೀನಿ, ಯಾಕೆ ಅಂದರೆ ಎಲ್ರಿಗೂ ಅನುಕೂಲ ಆಗುತ್ತೆ. ನನ್ನ ನನಗೆ ನನಗೆ ಆ ಬುಕ್ಕಲ್ಲಿರುವಂಥ ಸ್ಟೋರಿ ಎಷ್ಟು ಹೊಸ ಬುಕ್ಕಲ್ಲಿ ನೋಡಿದ್ರು ನನಗೆ ಯಾಕೋ ಅದು ಸರಿ ಅನಿಸ್ಲೇ ಇಲ್ಲ. ಹಾಗೆ ಪೂಜೆ ಕ್ರಮ ಆಗಲಿ, ಕ್ರಮಬದ್ಧವಾಗಿ ಏನೆಲ್ಲ ಜೋಡಿಸ್ಕೋಬೇಕು, ಯಾವ ರೀತಿ ಮಾಡಬೇಕು, ಯಾವ ಮಂತ್ರಗಳನ್ನು ಹೇಳ್ಕೋಬೇಕು ಅನ್ನೋದು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಹೇಳಿದ್ನಲ್ಲ ಇಪ್ಪತ್ತೊಂದು ವರ್ಷದ ಹಳೆಯ ಪುಸ್ತಕ ಅಂತ. ಅದನ್ನು ಹೇಳಿದ ತಕ್ಷಣ ಸುಮಾರು ಜನ ನಮಗೆ ಪಿ ಡಿ ಎಫ್ ಮಾಡಿ ಕಳಿಸಿ ಅಥವಾ ಫೋಟೋ ಕಳಿಸಿ, ಲಿಂಕ್ ಇದ್ದರೆ ಕೊಡಿ. ಲಿಂಕ್ ಇಪ್ಪತ್ತು ವರ್ಷದ ಕೆಳಗಿನ ಮಾತಾಡ್ತಾ ಇದ್ದೀನಿ, ಇನ್ನು ಲಿಂಕ್ ಎಲ್ಲಿಂದ ಸಿಕ್ಕತ್ತೆ ಅದು, ಫೋಟೋ ಕಳಿಸ್ತೀನಿ, ಸಿಕ್ಕರೆ ನೋಡಿ, ಇಲ್ಲ ಯಾವ ಪ್ರಕಾಶನ ಅಂದರೆ ಪಬ್ಲಿಷರ್ಸ್ ಯಾವುದು ಅಂತ ಹೇಳ್ತೀನಿ, ಅದು ಎರಡು ಇಲ್ಲ ಅಂದರೆ ಪಿ ಡಿ ಎಫ್ ಮಾಡಲಿಕ್ಕೆ ಡೆಫಿನೆಟ್ಲಿ ಟ್ರೈ ಮಾಡಿ ಮುಂದೆ ಒಂದಿನ ಹಾಕ್ತೀನಿ. ಯಾಕಂದರೆ ಇನ್ನೂ ಒಂದು ವರ್ಷ ಟೈಮ್ ಇದೆ ನಮಗೆ, ಹಾಕೇ ಹಾಕ್ತೀನಿ. ಹಾಗೆ ನಮ್ಮ ಮನೆಯ ಅಕ್ಕಪಕ್ಕ ಎಲ್ಲಿರೋ ಹೆಣ್ಮಕ್ಳು, ನನ್ನ ರಿಲೇಟಿವ್ಸು, ಕಸಿನ್ಸು ಯಾರೆಲ್ಲ ಹತ್ತಿರದಲ್ಲಿದ್ದಾರೆ ಎಲ್ಲರನ್ನೂ ಅರ್ಶಿನ ಕುಂಕುಮಕ್ಕೆ ನಾನು ಕರೆದಿದ್ದೆ. ಹಾಗೆ ಬಂದ ಮುತ್ತೈದೆಯರಿಗೆ ಪ್ರಸಾದ ಅಂಥೇಳಿ ರವೆ ಉಂಡೆ ಅವಲಕ್ಕಿನ ಮಾಡಿಸಿದ್ವಿ. ಅಂದರೆ ಅದನ್ನು ಒಂದು ಡ್ರೈ ಅಂತ ಹೇಳ್ತೀವಲ್ಲ, ಡ್ರೈ ಅವಲಕ್ಕಿ, ಅದನ್ನು ಮಾಡಿಸಿದ್ವಿ, ಹಚ್ಚಿದ ಅವಲಕ್ಕಿ, ಅದು ರವೆ ಉಂಡೆ ಎಲ್ರಿಗೂ ಕೊಟ್ವಿ. ಸುಮಾರು ಜನ ಬ್ಯಾಗಲ್ಲಿ ಹಾಗೆ ತೊಗೊಂಡು ಹೋದರು, ಇನ್ನು ಕೆಲವರು ತಿಂದರು. ಸಂಜೆ ಟೈಮು ಎಲ್ರಿಗೂ ಗಡಿಬಿಡಿ, ಅವ್ರ ಮನೆಗೆ ಹೋಗಬೇಕು ಇವ್ರ ಮನೆಗೆ ಹೋಗಬೇಕು ಅಂದ್ಕೊಂಡು ಬೇಗ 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 ಹೋಗ್ತಾ ಇರ್ತಾರೆ ಒಂದೊಂದು ಮನೆಯಿಂದ ಇನ್ನೊಂದು ಮನೆಗೆ. ಸೊ ಅವತ್ತಿನ ದಿನ ಇಷ್ಟೆಲ್ಲ ಆಯಿತು. ರಾತ್ರಿ ಎಲ್ಲರೂ ಹೋದ್ಮೇಲೆ ಕೆಂಪಾರತಿ ತೆಗೆದು ನಾವು ಪೂಜೆನ ಒಂದು ಮುಕ್ತಾಯ ಮಾಡಿದ್ವಿ. ಹಾಗೆ ನಿನ್ನೆ ಕೆಲವೊಬ್ಬರು ಹೇಳ್ತಾಯಿದ್ರು, ಎಲ್ಲ ಸರಿ ನೀವು ಕುತ್ಕೊಂಡು ಪೂಜೆ ಮಾಡಿದಿರಾ ಸ್ಟೂಲ್ ಮೇಲೆ ಅಂತ. ಇಲ್ಲ, ನನಗೆ ಲಿಗಾಮೆಂಟ್ ಪ್ರಾಬ್ಲಮ್ ಇದೆ, ಯಾವುದೇ ಕಾರಣಕ್ಕೂ ಅಷ್ಟೊತ್ತು ನನಗೆ ಕೆಳಗೆ ಕುತ್ಕೊಳ್ಳೋಕ್ಕಾಗಲ್ಲ, ಕುಂಕುಮಾರ್ಚನೆ ಮಾಡ್ಲಿಕ್ಕೆ ಮಾತ್ರ ಮನಸ್ಸು ನನಗೆ ಬಗ್ಗಿ ಮಾಡ್ಲಿಕ್ಕೆ ಕೂಡ ಆಗಲಿಲ್ಲ. ಹಾಗಾಗಿ ಕೆಳಗಡೆ ಕುತ್ಕೊಂಡು ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಕುತ್ಕೊಳ್ಳೋಣ ಹೆಂಗಾದರೂ ಕಷ್ಟಪಟ್ಟು ಅಂತ ಕುತ್ಕೊಂಡು ಕುಂಕುಮಾರ್ಚನೆ ಮಾಡಿದೆ.
ಅವರವರ ಬಕುತಿ ಅವರವರ ಭಾವಕ್ಕೆ ಅನ್ನೋ ಹಾಗೆ, ನೀವು ತಪ್ಪು ತಿಳ್ಕೊಂಡ್ರೆ ನಾನು ಏನೂ ಮಾಡಲಿಕ್ಕಾಗಲ್ಲ. ನನ್ನ ಆರೋಗ್ಯದ ಸಮಸ್ಯೆ ನನಗೆ. ಹಾಗೆ ದೇವ್ರ ಮನೇಲಿ ಕೂಡ ನಾನು ಅದೇ ಸ್ಟೂಲ್ನೇ ಇಟ್ಕೊಂಡಿರ್ತೀನಿ ಪೂಜೆಗೆ. ಇಲ್ಲಾಂದರೆ ನನಗೆ ತುಂಬ ಕಷ್ಟ ಆಗುತ್ತೆ, ಕೆಳಗೆ ಕುತ್ಕೊಂಡು ಮಂಡಿನ ಮಡಚೋ ಹಾಗಿಲ್ಲ. ಸೊ ಅದು ಏನು ಮಾಡಲಿ, it's okay. ಹಾಗೆ ತುಂಬ ಜನ ಸಿಂಪಲ್ ಆಗಿದ್ರು ತುಂಬ ಚೆನ್ನಾಗಿದೆ ಅಂತ ಅಪ್ರಿಷಿಯೇಟ್ ಮಾಡಿದ್ರು. Thank you so much. Creative ಆಗಿ ಮಾಡೋ ಆಸೆ ಇದೆ, ಇನ್ನು ಮುಂದಿನ ವರ್ಷ ಮಾಡೋಣ. ಸುಮಾರು ವಸ್ತುಗಳನ್ನ ನಾನು ಜೋಡಿಸಿಟ್ಕೊಂಡಿದ್ದೀನಿ, ಮಾಡೋ ಆಸೆಯಿಂದನೇ ಜೋಡಿಸಿದ್ದೀನಿ. ಆದರೆ ಈ ಸಲಕ್ಕೆ ಸಮಯ ಆಗಲಿಲ್ಲ. ತುಂಬ ಹೇಳಿದ್ನಲ್ಲ, ಗಡಿಬಿಡಿ ಇದ್ದಿದ್ದರಿಂದ ಸ್ವಲ್ಪ ಸಿಂಪಲಾಗೆ ಮಾಡಿದ್ದು. ನಾ ನಮ್ಮಲ್ಲಿ ತುಂಬ ಶ್ರೇಷ್ಠ ಈ ಕಳಸದ ಆರತಿ. ಹಾಗೆ ಬಂದ ಮುತ್ತೈದೆಯರ ಕೈಲಿ ಕೆಲವರು ಬೇಡ ಬೇಡ ನಮಸ್ಕಾರ ಮಾಡಬೇಡ ಅಂತ ಹೇಳ್ತಾರೆ, ಇನ್ನು ಕೆಲವರು ಧಾರಾಳವಾಗಿ ಆಶೀರ್ವಾದ ಮಾಡ್ತಾರೆ. ಹಾಗೆ ಮುತ್ತೈದೆಯರಿಗೆ ನಮಸ್ಕಾರ ಮಾಡಬೇಕು, ನಮಸ್ಕಾರ ಮಾಡಿ ಆಶೀರ್ವಾದ ತಗೋಬೇಕು. ಹಾಗೆ ಈ ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾ ಇರ್ತೀವಲ್ವ, ಯಾವುದೇ ಪೂಜೆ ಆಗಲಿ ನಾವು ನಮಸ್ಕಾರ ಮಾಡುವಾಗ ನೆಲ ಮುಟ್ಟಿ ನಮಸ್ಕಾರ ಮಾಡಬೇಕು, ಕಾಲುಗಳನ್ನು ಮುಟ್ಟಿ ನಮಸ್ಕಾರ ಮಾಡಬಾರ್ದು. ಯಾಕಂದರೆ ಪೂಜೆಯಲ್ಲಿರ್ತೀವಿ ನಾವು, ಪದೇ ಪದೇ ದೇವ್ರ ವಸ್ತುಗಳನ್ನು ಮುಟ್ತೀವಿ, ಆಮೇಲೆ ಮರೆತು ನಾವು ಅದು ಅವ್ರ ಕಾಲು ಮುಟ್ಟಿ ಪೂಜೆಯ ವಸ್ತುಗಳನ್ನು ಮುಟ್ಟಬಾರ್ದಲ್ವ, ಅದಕ್ಕೋಸ್ಕರ ನೆಲ ಮುಟ್ಟಿ ನಮಸ್ಕಾರ ಮಾಡಬೇಕು. ಎಷ್ಟೊಂದು ಜನ ಬಂದವರು ಒಳ್ಳೊಳ್ಳೆ ಮಾತುಗಳನ್ನು ಹೇಳಿದ್ರು, ತುಂಬ ಅಂದರೆ ತುಂಬ ತಿಳುವಳಿಕೆಯನ್ನು ಹೇಳಿದ್ರು, ಎಷ್ಟೊಂದು ಸಜೆಷನ್ಸ್ ಕೊಟ್ಟರು. ನಾನು ನಾನು ನಾ ಹೇಳ್ದಂಗೆ ಮನೆಯಿಂದ ಆಚೆ ಹೋಗೋದು ತುಂಬ ಅಪರೂಪ. ಅವ್ರು ಅರ್ಶಿನ ಕುಂಕುಮಕ್ಕೆ ಯಾರಾದರೂ ಕರೆದ್ರೆ ಅಷ್ಟೇ ಹೋಗೋದು, ಇಲ್ಲಾಂದರೆ ಐದೂವರೆಗೆ ಹೊರಗೆ ಹೋದರೆ ನಾನು ಮತ್ತೆ ಹೊರಗೆ ಹೋಗಲ್ಲ. ಆದರೆ ಇತ್ತೀಚೆಗೆ ನಾವು ಮನೆ ಕಟ್ಟಿಸ್ತಾ ಇರೋದ್ರಿಂದ ಹೋಗಲೇಬೇಕಾಗಿದೆ, ಹೋಗಿ ಬರ್ತಾ ಇರ್ತೀನಿ. ಹಾಗಾಗಿ ಇವರೆಲ್ಲ ಅಪರೂಪಕ್ಕೆ ಸಿಗ್ತಾರಲ್ವ, ತುಂಬ ಮಾತಾಡಿ ಹೋದರು ಕೆಲವೊಬ್ಬರು. ಹಾಗೆ ಈಗ ಒಬ್ಳು ಹುಡುಗಿನ ನೀವು ನೋಡಿದ್ರಿ, ಅವಳು ನಮ್ಮ ಹೆಲ್ಪರ್ ಅವರ ಮೊಮ್ಮಗಳು. ನನ್ನ ಅಂದರೆ ನನ್ನ ಮಗ ಅಂತಲೇ ಹೇಳ್ತಿರ್ತೀನಿ, ವಿಜಯ್ ಅವನ ಕಸಿನ್ ಅವಳು. ಸೊ ಮಕ್ಕಳು ನನಗೆ ತುಂಬ ಮಕ್ಕಳಿದ್ರೆ ಒಳ್ಳೆಯದು, ಇಷ್ಟ ಆಗುತ್ತೆ. ಯಾಕೆಂದರೆ ಎಷ್ಟು ಚುರುಕಾಗಿ ಅವ್ರನ್ನ ಹೇಳೋದನ್ನು ಅರ್ಥ ಮಾಡ್ಕೊಳ್ತಾ ಇರ್ತಾರೆ. ನನಗೆ ಹುಡುಗಿ ಹುಡುಗ ಅಂತಲ್ಲ, ನನಗೆ ವಿಜಿನೇ ಎಲ್ಲ ಹೆಲ್ಪ್ ಮಾಡಿದ್ದು, ಸುಮಾರು ಹೆಲ್ಪ್ ಮಾಡ್ದ ಅವತ್ತು ಪೂಜೆಗೆ. ನನ್ನ ಮಗ ಬಂದಿದ್ದು ಮಧ್ಯಾಹ್ನ. ನನ್ನ ಮಗ ಕೂಡ ಬೇಜಾರು ಮಾಡ್ಕೊಳ್ತಾ ಇದ್ದ, ನಾನಿಲ್ಲ ನೀವು ಒಬ್ಬರೇ ಆಗಿಬಿಡ್ತೀರಾ ಅಂತ. ಬಟ್ ಅಡುಗೆ ಆಲ್ಮೋಸ್ಟ್ ಅಡುಗೆಯ ಕೆಲಸ ಅಮ್ಮ ಮಾಡಿದ್ರು. ಅಮ್ಮ ಇದ್ದರೆ ಎಲ್ಲರ ಮನೇಲೂ ಅಷ್ಟೇ, ಅಮ್ಮಂದ್ರಿದ್ದರೆ ಇನ್ನು ಟೆನ್ಷನ್ ಇರಲ್ಲ ಅಲ್ವಾ. ನಾನು ಪೂಜೆ ಕಡೆ ಗಮನ ಕೊಡ್ತೀನಿ, ಹೆಚ್ಚೆಚ್ಚು ಅಮ್ಮನೇ ಮಾಡಿಬಿಡ್ತಾರೆ. ಕರಿಗಡುಬು ಮಾಡಿದ್ವಿ ಎಷ್ಟೊಂದು ಜನಕ್ಕೆ ಊಟಕ್ಕೆ. ಹಾಗೆ ಬಂದಂಥ ಗೆಸ್ ನಮ್ಮ ರಿಲೇಟಿವ್ಸ್ ಯಾರೆಲ್ಲ ಬಂದರು ಅವ್ರಿಗೆಲ್ಲ ಕರಿಗಡುಬನ್ನ ಪ್ಯಾಕ್ ಮಾಡಿ ಕೊಟ್ವಿ. ಈ ರೀತಿ ಎಷ್ಟೊಂದು ಮಾಡ್ಲ ಮಾಡ್ಲಿಕ್ಕೆ ಕೆಲಸ ಆಯಿತು, ಅದೆಲ್ಲ ಮಾಡ್ಕೊಂಡ್ವಿ. ಅಮ್ಮನೇ ಮಾಡಿದ್ರು. ಕರಿಗಡುಬು, ಮೆಣಸಿನ್ಕಾಯಿ ಎಲ್ಲರೂ ಊಟಕ್ಕೆ ಕೂರಿಸಿ ಅಮ್ಮ ಬಿಸಿ ಬಿಸಿ ಬೋಂಡ ಮೆಣಸಿನ್ಕಾಯಿನ ಕರೆದು ಕರೆದು ಕೊಟ್ಟರು ಲಾಸ್ಟ್ ಮಿನಿಟಿಗೆ. ತುಂಬ ಚೆನ್ನಾಗಾಯಿತು ಹಬ್ಬ. ಅದೆಲ್ಲ ಶೂಟ್ ಮಾಡಬೇಕು ಆ್ಯಕ್ಚುಲಿ, ನೀವು ನೋಡಿ ಖುಷಿ ಪಡ್ತೀರ ನಂಗೆ ಗೊತ್ತು. ನಿಜವಾಗ್ಲೂ ಹೇಳ್ತೀನಿ, ನನಗೆ ಆ ಸಮಯದಲ್ಲಿ ಕ್ಯಾಮ್ರಾ ಇಡಬೇಕು ಅನ್ನೋದು ಮರ್ತೋಗುತ್ತೆ. ಯಾಕಂದರೆ ಬಂದ ಗೆಸ್ಟ್ಗಳಿಗೆ ಊಟಕ್ಕೆ ಬಡಿಸ್ತಾ ಇರ್ತೀವಿ, ಖುಷಿಯಾಗಿ ಮಾತಾಡ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಆಮೇಲೆ ಊಟದ ಕಡೆ ಗಮನ ಇರಬೇಕು. ನಾವು ಕ್ಯಾಮ್ರಾ ಸೆಟ್ ಮಾಡಿಬಿಟ್ರೆ ಊಟ ಮಾಡೋರಿಗೆ ಮುಜುಗರ ಆಗುತ್ತೆ. ಹಾಗಾಗಿ ನಾನು ಕ್ಯಾಮ್ರಾ ಸೆಟ್ ಮಾಡಲಿಲ್ಲ. ಅಟ್ಲೀಸ್ಟ್ ನಾವು ಮಾಡ್ಕೊಳ್ಳೋಣ ಅಂತಂದರೆ ಅಮ್ಮ ಪಾಪ ಮೆಣಸಿನ್ಕಾಯಿ ಮಾಡ್ತಾನೇ ಇದ್ದರು, ನಾನು ಊಟಕ್ಕೆ ಕೂತ್ಕೊಂಡಿದ್ದೆ, ನನ್ನನ್ನು ಕೂರಿಸಿದ್ರು. ಹೀಗಿದ್ದಾಗ ನನ್ನ ಒಬ್ಬಳಿಗೆ ಏನು ಕ್ಯಾಮ್ರಾ ಇಟ್ಕೊಳ್ಳೋದು, ಅದು ನನಗೆ ಸರಿ ಅನ್ನಿಸ್ಲಿಲ್ಲ. ಹಾಗಾಗಿ ಮಧ್ಯಾಹ್ನದ ಯಾವುದೇ ಒಂದು ಊಟದ ವೀಡಿಯೋಸ್ ನಾನು ಮಾಡೋಕ್ಕೆ ಹೋಗಿಲ್ಲ. ದಯವಿಟ್ಟು ಕ್ಷಮಿಸಿ. ತುಂಬ ಜನ ಕೇಳ್ತಾ ಇರೋದು, ನಾನು ಫೋಟೋಸ್ ಕಳಿಸಿದ್ದೀನಿ, ನೀವು ಒಂದು ಸಲ ನೋಡಿ ಮೇಡಮ್ ಅಂತ ಹೇಳ್ತಾ ಇದ್ದೀರಲ್ವ. ನಾನು ಇವತ್ತು ಬೆಂಗಳೂರಿಂದ ಹೋಗಿ ಊರನ್ನು ತಲುಪ್ತೀನಿ. ನಾಳೆಯಿಂದ ನಿಮ್ಮ ಫೋಟೋಸ್ ನೋಡ್ತೀನಿ, ನಿಮ್ಮ ಮೆಸೇಜಸ್ಗೆ ರಿಪ್ಲೈ ಮಾಡ್ತೀನಿ. ಒಂದಷ್ಟು ದಿನ ಫ್ರೀಯಾಗಿ ಅದೇ ಕೆಲಸ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಯಾವುದೇ ಒಂದು ಬೇರೆ ಕೆಲಸಗಳನ್ನ ಹಚ್ಕೊಳ್ಳಲ್ಲ, ನಿಮ್ಮೆಲ್ಲ ಮೆಸೇಜಸ್ಗೆ ರಿಪ್ಲೈ ಮಾಡೋದೇ ಒಂದು ಕೆಲಸ ಅಂತ ಈ ಸಲ ಕಂಪ್ಲೀಟಾಗಿ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಅಮ್ಮ ಏನಂದರೆ ಸಂಜೆ ಎಲ್ಲ ಅವರು ಅಮ್ಮನ ಅಣ್ಣನ ಮಕ್ಕಳು, ನನ್ನ ದೊಡ್ಡಮ್ಮನ ಮಕ್ಕಳು, ಈ ಥರ ಎಲ್ಲ ಬಂದಂಗೆ ಬಂದಂಗೆ ಅಮ್ಮನಿಗೆ ಖುಷಿ. ರಿಲೇಟಿವ್ಸ್ ಬಂದಂಗೆ ಬಂದಂಗೆ ಅಮ್ಮಂಗೆ ತುಂಬ ಖುಷಿ. ಎಷ್ಟು ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಂಡ್ಲು ಅಂತಲೂ ಖುಷಿ ಅಮ್ಮನಿಗೆ. ಹಾಗೆ ನಮ್ಮಲ್ಲಿ ಶ್ರಾವಣ ಮಾಸದಲ್ಲಿ ಹೆಣ್ಮಕ್ಳಿಗೆ ಮಡ್ಲಕ್ಕಿ ಅಂತ ತರ್ತಾರೆ. ಸೊ ನನಗೂ ಈ ಪಂಚಮಿ ಆದಮೇಲೆ ತರ್ತಾರೆ. ನಮ್ಮ ಅಮ್ಮ ಏನು ಮಾಡ್ತಾರೆ, ಈ ಬಾಗಣ ಕೊಡೋದನ್ನು, ಅಂದರೆ ಮಡ್ಲಕ್ಕಿ ಕೊಡೋದನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಪ್ರತಿ ವರ್ಷ, ಈ ಇಪ್ಪತ್ತು ವರ್ಷದಲ್ಲೂ ಕೂಡ ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ನನಗೆ ಕೊಡಿಸ್ತಾರೆ. ಈಗ ಅಮ್ಮನ ಅಣ್ಣನ ಸೊಸೆ ಇವರು, ಅವ್ರ ಕೈಯಲ್ಲಿ ನನಗೆ ಕೊಡಿಸ್ತಾ ಇದ್ದಾರೆ. ಅಂದರೆ ಹಣ್ಣು, ಹೂವು, ಕಾಯಿ. ಅಮ್ಮ ನನಗೆ ದುಡ್ಡು ಕೊಡ್ತಾರೆ ಏನಾದರೂ ತಗೋ ಅಂಥೇಳಿ. ಸೀರೆ ಎಲ್ಲ ತರಲ್ಲ, ಬಟ್ಟೆ ಸೀರೆ ಅಂತ ತಂದರೆ ನನಗೆ ಇಷ್ಟ ಆಗಲ್ಲ ಅಂದ್ಕೊಂಡು ನನಗೆ ಇಷ್ಟು ದುಡ್ಡು ಅಂತ ಕೊಟ್ಬಿಡ್ತಾರೆ. ನೀನೇನಾದರೂ ತಗೋ ಅಂತ ಕೊಟ್ಟಿರ್ತಾರೆ. ಇದು ಪ್ರತಿ ವರ್ಷ ಅದೇ ಥರ ಮಾಡ್ಕೊಂಡು ಬಂದಿರೋದು. ತುಂಬ ಏನಂದರೆ ಎಲ್ಲ ಹೆಣ್ಮಕ್ಳಿಗೂ ಒಂದು ಇರುತ್ತಲ್ವ, ತವ್ರ ಮನೆಯಿಂದ ಬಾಗಣ ಬರುತ್ತೆ ಅಂತ. ಹಾಗೆ ಅಮ್ಮನ ಅಮ್ಮ ಮತ್ತು ಅಕ್ಕ ತಂಗಿರು ಏನಿದಾರಲ್ಲ ಅವ್ರಿಗೂ ಕೂಡ, ಅವರಿಬ್ಬರು ಅಣ್ಣಂದರು ಇವತ್ತಿಗೂ ಕೂಡ ಅವ್ರಿಗೆ ಮಡ್ಲಕ್ಕಿ ಕೊಡೋದನ್ನು ನಿಲ್ಲಿಸಿಲ್ಲ. ಇವತ್ತಿಗೂ ಕೂಡ ತಂದು ಕೊಟ್ಟು ಹೋಗ್ತಾರೆ. ಅವ್ರಿಗೆ ವಯಸ್ಸಾಗಿದೆ, ಮಾಮ ಮಾಮಂದ್ರಿಗೆಲ್ಲ ಓಡಾಡ್ಲಿಕ್ಕೆ ಕಷ್ಟ, ಆದರೂ ಮಿಸ್ ಮಾಡಲ್ಲ. ಬಂದು ಒಂದಿನ ಅಮ್ಮನ ಮೇಲೆ ಉಳ್ಕೊಂಡು ಅವ್ರಿಗೆ ಮಡ್ಲಕ್ಕಿ ಕೊಟ್ಟು ಹೋಗೋದನ್ನು ಒಂದು ರೂಢಿ ಮಾಡ್ಕೊಂಡಿದ್ದಾರೆ. ಅದನ್ನು ಮಿಸ್ ಮಾಡಿಕೊಂಡ್ರೆ ಇವರೆಲ್ಲರೂ ಒಬ್ರಿಗೊಬ್ರು ಒಬ್ರಿಗೊಬ್ರು ಬೇಜಾರು, ಅಂದರೆ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತ ಅಷ್ಟೊಂದು ಡಿಪೆಂಡೆಂಟ್. ತವ್ರ ಮನೆ ಅಂದರೆ ಹಾಗೆ ಅಲ್ವಾ. ನೋಡಿ, ಈ ರೀತಿ ನೆಲ ಮುಟ್ಟಿ ನಮಸ್ಕಾರ ಮಾಡಬೇಕು. ಸೊ ನನಗೂ ಮಡ್ಲಕ್ಕಿ ಎಲ್ಲ ಕೊಟ್ಟರು. ತೊಗೊಂಡು ಪೂಜೆ ದಿನಾನೇ ನನಗೂ ಪ್ರತಿ ವರ್ಷ ಅಮ್ಮ ಇದೇ ಥರ ಕೊಡಿಸೋದು. ಸುಮಾರು ಜನ ಹೇಳ್ತಾ ಇದ್ರಿ ಬೆಳಗ್ಗೆ ಹೂ ಮುಟ್ಕೊಂಡಿಲ್ಲ ಅಂತ. ಒಂದೇ ಒಂದು ಹೂವನ್ನ ಸಿಕ್ಸ್ಕೊಂಡಿದ್ದೆ ಕೂದಲಲ್ಲಿ, ಅದು ಕಾಣಿಸಿಲ್ಲ. ನನಗೂ ಗೊತ್ತು ಹೂ ಮುಟ್ಕೊಂಡು ಪೂಜೆ ಮಾಡಬೇಕು ಅಂತ. ಮಲ್ಲಿಗೆ ಹೂವು ಸಿಕ್ಕಲೇ ಇಲ್ಲ ಬೆಳಗ್ಗೆ, ಎಲ್ಲ ಕಡೆ ಓಡಾಡ್ಕೊಂಬಂದರು, ಮಲ್ಲಿಗೆ ಹೂವು ಸಿಗಲಿಲ್ಲ. ಇನ್ನು ಸೇವಂತಿಗೆ ಹೂವು ಇರೋದ ಕಾಕಡ ಹೂವಲ್ಲೇ ಒಂದು ಹೂವನ್ನ ಸಿಕ್ಸ್ಕೊಂಡು ನಾನು ಪೂಜೆ ಮಾಡಿದ್ದೆ. ಪರವಾಗಿಲ್ಲ, ಅದು ಕಾಣಿಸಿಲ್ಲವಲ್ಲ, ಅದಕ್ಕೆ ನೀವೆಲ್ಲ ನನಗೆ ಸಜೆಷನ್ ಕೊಟ್ಟಿದ್ದೀರಾ. ತುಂಬ ಜನ ಸ್ವಲ್ಪ ಅದನ್ನು ಚೇಂಜ್ ಮಾಡ್ಕೊಳ್ಳಿ, ಇದನ್ನು ಮಾಡಿ ಅಂತೆಲ್ಲ ಹೇಳಿದ್ದೀರಾ. ಡೆಫಿನೆಟ್ಲಿ ಮಾಡ್ತೀನಿ. ಹಾಗೇ ಯಾರೋ ಒಂದು ವಿಚಾರ ಹೇಳಿ ಮರ್ತೋಯ್ತು ನನಗೆ, ಅದನ್ನು ಮಾಡಬೇಕಿತ್ತು ಅಂತ.
ಅದು ನಾನು ಮಾಡಿದ್ದೆ, ನೀವು ನೋಡಿಲ್ಲ ಅಂತ ಅಂದ್ಕೊಳ್ತೀನಿ ಅಂತ ಅಂದೆ ನಾನು. ನಾನು ಬಂದರೆ ಹೇಳ್ತೀನಿ, ಪರವಾಗಿಲ್ಲ. ನಿಮ್ಮ ಮನೇಲೆಲ್ಲ ಹಬ್ಬ ಹೇಗಾಯಿತು? ಹಾಗೆ ಬ್ಯಾಂಗ್ಳೂರು ಬಂದಿದ್ದೀನಿ ಅಂದಮೇಲೆ ಇಂಟ್ರೆಸ್ಟಿಂಗ್ ಆಗಿರೋ ಇನ್ಫಾರ್ಮೇಷನ್ ವ್ಲಾಗ್ಸ್ ನಿಮಗೆ ತಲುಪಿಸೋ ಪ್ರಯತ್ನ ಇರುತ್ತೆ ನಂದು. ತುಂಬ ಒಳ್ಳೆ ಒಳ್ಳೆ ವಿಡಿಯೋ ಶೂಟ್ ಮಾಡಿದ್ದೀನಿ, ತುಂಬ ಒಳ್ಳೆಯ ವಸ್ತುಗಳು ನಿಮಗೆ ಸಿಗುತ್ತೆ ಇನ್ನು ಕೂಡ. ಸೊ ಅದೆಲ್ಲದನ್ನು ನಾನು ನಿಮ್ಮ ಜೊತೆ ಹಂಚ್ಕೋತೀನಿ ಈ ಬರೋ ದಿನಗಳಲ್ಲಿ, ಈ ವಾರದಲ್ಲಿ ಎಲ್ಲದನ್ನು ನಿಮ್ಮ ಜೊತೆ ಹಂಚ್ಕೋತೀನಿ. ತುಂಬ ಖುಷಿಯಾಗತ್ತೆ ಕೆಲವೊಂದು, ಅಂದರೆ ದಿನ ದಿನಕ್ಕೂ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಅಂತ ಏನಂತೀನಿ, ಅವರು ಪ್ರತಿಯೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಮೇಲಿಟ್ಟು ಬೆಳೆದಾಗಲೂ ನನಗೆ ತುಂಬ ಖುಷಿಯಾಗತ್ತೆ. ಹಾಗೆ ನನಗೆ ಬಂದೋ ಎಲ್ಲರೂ ಕೂಡ ಹೇಳಿದ್ದು ಚೆನ್ನಾಗಿ ಸಣ್ಣಗಾಗಿದ್ದೀರಾ ಅಂತ. ಒಂದೇ ಒಂದು ಡಿಫ್ರೆನ್ಸ್ ಇಲ್ಲಿ ಇರುತ್ತೆ ಏನಂದರೆ, ಸೊ ಅಮ್ಮ ಎಷ್ಟು ಖುಷಿಯಾಗಿದ್ದಾರೆ ಎಲ್ಲರೂ ಬಂದಾಗ ಅಂತ ನೀವೇ ನೋಡ್ಬೋದು. ಅಷ್ಟು ಜನ ಹೆಣ್ಮಕ್ಳು ಬಂದು ಹೋಗ್ತಾ ಇದ್ದಿದ್ದು ಮಾಡಿದ್ದು ತುಂಬ ಖುಷಿ ಇದೆ ಆ ವಿಚಾರ. ಹಾಗೆ ನಾನು ವ್ಲಾಗ್ಸ್ ಬಗ್ಗೆ ಹೇಳ್ತಾ ಇದ್ದೆ. ಡೆಫಿನೆಟ್ಲಿ ತುಂಬ ಒಳ್ಳೆ ವ್ಲಾಗ್ಸ್ ನಿಮಗೆ ಇನ್ನು ನೆಕ್ಸ್ಟ್ ವೀಕಲ್ಲಿ ಸಿಕ್ಕತ್ತೆ. ನೋಡೋ ಜನ ನೋಡಿ ಸಪೋರ್ಟ್ ಮಾಡೇ ಮಾಡ್ತೀರ, ಯಾಕಂದರೆ ನಮ್ಮಲ್ಲಿ ಸಿಗುವಂಥ ಎಕ್ಸ್ಕ್ಲೂಸಿವ್ ವಸ್ತುಗಳು ನಿಮಗೆ ಬೇರೆ ಕಡೆ ಸಿಕ್ಕಲ್ಲ. ಅಷ್ಟು ಒಳ್ಳೆಯ ವಸ್ತುಗಳು, organic, ದೇಸಿ, ಕೈ ಮಾಡಿ ಕೈಯಲ್ಲಿ ಮಾಡಿದಂಥ ವಸ್ತುಗಳನ್ನು ಬಿಟ್ಟರೆ ನಾವು ಬೇರೆದನ್ನೇನು ಪ್ರಮೋಟ್ ಮಾಡಲ್ಲ ಅಲ್ವಾ. ಅದೇ ಸಾಲಿಗೆ ಸೇರುವಂಥ ಎರಡರಿಂದ ಮೂರು ವಿಡಿಯೋ ನಿಮಗೆ ನಾಳೆ ಮೀನ್ಸ್ ಬರೋ ದಿನಗಳಲ್ಲಿ ಸಿಕ್ಕತ್ತೆ. ಬೆಂಗಳೂರಲ್ಲಿ ಕಂಟಿನ್ಯೂಸ್ ಒಂದೇ ಸ್ಟ್ರೆಚ್ಚಲ್ಲಿ ಒಂದೇ ದಿನದಲ್ಲಿ ನಾಲ್ಕು ವಿಡಿಯೋ ಶೂಟ್ ಮಾಡಿದ್ದೀನಿ. ಯಾಕಂದರೆ ನನಗೂ ಊರಿಗೆ ಹೋಗಬೇಕು, ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಯಾರೋ ಒಂದು ಮಾತು ಹೇಳಿದ್ರಿ ಅಲ್ವಾ, ಬೇರೆಯವರ ಹಾರ್ಡ್ ವರ್ಕ್ ಮೇಲೆ ಇವರು ಚಾನಲ್ ಅಂತ. ದಯವಿಟ್ಟು ಮಾತನ್ನು ವಾಪಸ್ ತಗೊಳ್ಳಿ. ಬೇರೆಯವರ ಹಾರ್ಡ್ ವರ್ಕಿಗೆ ಪ್ಲ್ಯಾಟ್ಫಾರ್ಮ್ ನನ್ನ ಚಾನಲ್. ಬೇರೆಯವರು ಮಾಡ್ತಾ ಇರೋ ಕೆಲಸಕ್ಕೆ ಬೆನ್ನು ತಟ್ಟಿ ಪ್ರೋತ್ಸಾಹ ಕೊಟ್ಟು ನನ್ನ ಚಾನಲಲ್ಲಿ ನಾನು ಅವರಿಗೆ ಒಂದು ವೇದಿಕೆನ ಕಲ್ಪಿಸ್ಕೊಡ್ತಾ ಇದ್ದೀನಿ. ನನ್ನ ಬಗ್ಗೆ ನಾನು ಹೇಳ್ಕೊಳ್ತೀನಿ ಅಂದರೆ ನಿಜವಾಗ್ಲೂ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಯಾಕೆ ಹೇಳ್ಕೊಳ್ಬಾರ್ದು? ನಾ ಹೇಳ್ಕೊಳ್ದೇ ಇದ್ದರೆ ನಿಮಗೂ ಗೊತ್ತಾಗಲ್ಲ ಅಲ್ವಾ. ನೋಡಿ, ಇನ್ನೂರೈವತ್ತು ಮುನ್ನೂರು ಕಿಲೋಮೀಟ್ರ್ ದೂರದಿಂದ ನಾವು ಬಂದು ಡೀಸೆಲ್ ಖರ್ಚು ಮಾಡ್ಕೊಂಡು ಬಂದು ಪ್ರಮೋಷನ್ ಮಾಡಲೇಬೇಕು ಅಂತ ಏನೂ ಇಲ್ಲ ಅಲ್ವಾ. ಅದು ನನಗೇನೋ ರೆಸ್ಟ್ರಿಕ್ಷನ್ಸಾ, ಮಾಡಲೇಬೇಕು ಅಂತ ಏನಾದರೂ ಇದೆಯಾ? ಯಾವ ಒಂದು ಕಂಪಲ್ಷನ್ನೂ ಇಲ್ಲ. ಆದರೆ ಪ್ರೀತಿಯಿಂದ, ಹೌದು ನನ್ನ ಗೆಳತಿಯರು ಮುಂದುವರಿತಾ ಇದ್ದಾರೆ, ಅವ್ರಿಗೆ ಒಂದು ಏನಾದರೂ ಸಹಾಯ ಮಾಡ್ಲಿಕ್ಕೆ ಸಾಧ್ಯನಾ ಅಂತ ಸಿಕ್ಕಿದ್ದೆಲ್ಲ ಮಾಡ್ತಾನೂ ಹೋಗಲ್ಲ, ಅದನ್ನು ಹೇಳ್ಬಿಡ್ತೀನಿ. ಹೌದು, ಸಹಾಯ ಮಾಡಬೇಕು ನಿಜ. ನನ್ನ ದಾರಿಗೆ ಬಂದಂಥ ಎಲ್ಲದನ್ನು ತೊಗೊಂಡು ಪ್ರಮೋಷನ್ ಅಂತೂ ಮಾಡಲ್ಲ. ಸೆಲೆಕ್ಟ್ ಮಾಡ್ತೀನಿ, ಬಳಸ್ತೀನಿ, ನೋಡ್ತೀನಿ, ಪ್ರಶ್ನೆಗಳನ್ನು ಮಾಡಿ ತಿಳ್ಕೊಂಡು ಆ ನಂತರನೇ ನಾನು ಪ್ರಮೋಷನ್ ಮಾಡ್ತಾ ಇರೋದು. ಸೊ ಏನಾಗಿದೆ, ಕೆಲವೊಬ್ಬರು ನನ್ನ ಈ ಚಾನಲಲ್ಲಿ ಆ ಥರ ಸುಮ್ಮನೆ ತಲೆ ತಿಂತಾ ಇರ್ತಾರಲ್ಲ ಕೆಲವೊಬ್ಬರು, ಅಂದರೆ ಪಾಪ ಏನು ಹೇಳ್ತಾರೆ, ಅತೃಪ್ತ ಆತ್ಮಗಳಂತ ಹೇಳ್ತೀನಿ. ಅವ್ರಿಗೆ ನಾನು ಬ್ಲಾಕ್ ಮಾಡಿಬಿಟ್ಟಿದ್ದೀನಲ್ವ, ಅವ್ರನ್ನ ಬ್ಲಾಕ್ ಮಾಡಿದ್ಮೇಲೆ ಅವ್ರು ಇಲ್ಲಿ ನನಗೆ ಕಮೆಂಟ್ ಹಾಕಕ್ಕೆ ಬರಲ್ಲ. ಅದಕ್ಕೆ ಏನು ಮಾಡ್ತಾರೆ ಅಂದರೆ, ಇನ್ನು ಯಾರ್ಯಾರ್ದೋ ಚಾನಲ್ನ ಹುಡ್ಕೊಂಡೋಗಿ ಅಲ್ಲಿ ಹೋಗಿ ನನ್ನ ಹೆಸರು ತೊಗೊಂಡು ಕಮೆಂಟ್ ಹಾಕ್ತಾರೆ. ಒಂದು ರೀತಿ ಖುಷಿ, ಯಾಕಂದರೆ ಇಂಡೈರೆಕ್ಟಾಗಿ ಪಬ್ಲಿಸಿಟಿ ಮಾಡಿ ಮಾಡ್ತಾ ಇದ್ದಾರೆ ನಮ್ಮ ಚಾನಲ್ ಬಗ್ಗೆ ಅಂತ. ಈಗ ಅವರ ಮಾತು ಕೇಳಿ ಅಟ್ಲೀಸ್ಟ್ ಬೇರೆಯವರಾದರೂ ನೋಡ್ತಾರಲ್ವ ನನ್ನ channel. Thank you so much ನಿಮ್ಗಳಿಗೆ, ಯಾಕಂದರೆ ನಿಮ್ಮಿಂದ ನನ್ನ ಚಾನಲ್ ನೋಡಿ ಅವ್ರುಗಳಿಗೂ ಒಳ್ಳೆಯ ವಸ್ತುಗಳು, ಒಳ್ಳೆಯ ವ್ಯಕ್ತಿಗಳ ಪರಿಚಯ ಆಗಲಿ ಅನ್ನೋದು ನನ್ನ ಆಸೆ. Thank you, thank you so much.
ಇವಳು ನನ್ನ ಅತ್ತಿಗೆ, ಇದೇ ಊರಲ್ಲೇ ಇರೋದು. ನಾವೆಲ್ಲ ಹೆಚ್ಚು ಕಡಿಮೆ ಒಂದೇ ವಯಸ್ಸಿನವರು, ಹಾಗಾಗಿ ಒಂದು ಫ್ರೆಂಡ್ಸ್ ರೀತಿಯಲ್ಲೇ ಇದ್ದೀವಿ. ಇದೇ ಊರಲ್ಲಿ ಇದ್ದರೂ ಕೂಡ ನಾನು ಅವಳನ್ನು ಭೇಟಿಯಾಗೋದು, ಅವಳು ನನ್ನನ್ನು ಭೇಟಿಯಾಗೋದು ವರ್ಷಕ್ಕೆ ಒಂದು ಸಲನೋ ಎರಡು ಸಲನೋ. ಅದು ಫ್ಯಾಮಿಲಿ ಗ್ಯಾದ್ರಿಂಗ್ ಅಥವಾ ಫ್ಯಾಮಿಲಿ ಫಂಕ್ಷನ್ ಅಂತ ಇತ್ತು ಅಂದರೆ ಮಾತ್ರ ನಾವು ಭೇಟಿಯಾಗೋದು. ಅಷ್ಟೇ ಅಲ್ಲದೆ ನಾನು ಒಂದು ನಮ್ಮ ಮನೇಲಿ ಹಾಕಿದ್ದು ಒಂದು ಕರ್ಟನ್ ಬಗ್ಗೆ ನಿಮ್ಮ ಹತ್ರ ಮಾತಾಡಬೇಕು. ಅದನ್ನು ಮುಂದೆ ಯಾವಾಗಾದರೂ ಮಾತಾಡ್ತೀನಿ. ನನಗೆ ವ್ಲಾಗಿಗೋಸ್ಕರ ವಿಚಾರ ಬೇಕು, ಪಬ್ಲಿಸಿಟಿ ತೊಗೋಬೇಕು ಅಂದರೆ ನಾನು ಅದೆಲ್ಲದನ್ನು ಯೂಸ್ ಮಾಡ್ಕೋಬೋದಿತ್ತು. ನನಗೆ ಆದಂಥ ಚಿಕ್ಕ ಆಕ್ಸಿಡೆಂಟ್ ಬಗ್ಗೆ, ಅಂದರೆ ನನಗಾದಂಥ ಚಿಕ್ಕ ಒಂದು ನೋವಿನ ಬಗ್ಗೆ ನಾನು ಹೇಳ್ಕೋಬೇಕು. ಈಗ ಆರಾಮಾಗಿದ್ದೀನಿ, ಈಗ ನಾನು ಧಾರಾಳವಾಗಿ ಹೇಳ್ಕೊತೀನಿ. ಇಷ್ಟು ದಿವಸ ನನಗೆ ಹೇಳ್ಕೊಳ್ಳೋಕೆ ಆಗದೆ ಇದ್ದಿದ್ದ ಕಾರಣ ಎಲ್ಲರೂ ನಿಮ್ಮನ್ನೆಲ್ಲ ಡಿಸ್ಟರ್ಬ್ ಮಾಡ್ದಂಗಾಗುತ್ತೆ. ಎಷ್ಟೋ ಜನಕ್ಕೆ ಅಯ್ಯೋ ಮೇಡಮ್ ಪಾಪ ಹಂಗಾಯ್ತಾ ಹಿಂಗಾಯ್ತಾ ಅಂತ ಶುರು ಮಾಡ್ತೀರಾ. ಅಷ್ಟೇ ಅಲ್ಲದೆ ನನಗೆ ನೋಡೋಕ್ಕೆ ಬರೋರೆಲ್ಲ ಅವಾಗೇನಾಗುತ್ತೆ, ನನಗೇನೋ ಆಗಿಬಿಟ್ಟಿದೆ ಅನ್ನೋ ಫೀಲಿಂಗ್ ನನಗೆ ಜಾಸ್ತಿ ಆಗುತ್ತೆ. ಅದೊಂದು ಕಾರಣಕ್ಕೆ ನಾನೇನು ಮಾಡ್ತೀನಿ ಅಂದರೆ ಆ ಥರ ಸಿಚುವೇಶನ್ಸ್ನ ಆದಷ್ಟು ಅವಾಯ್ಡ್ ಮಾಡಿ, ನಾನು ಅದನ್ನು ಇವಾಗ ಹೇಳೋ ಅವಶ್ಯಕತೆ ಇರಲಿಲ್ಲ, ಆದರೆ ಅದನ್ನು ಒಂದು ವಸ್ತುನ ತೋರಿಸ್ಬಿಟ್ಟು ಅದು ನಿಮ್ಮ ಮನೆಯಲ್ಲಿ ಬಳಸಬೇಡಿ ಅಂತ ಹೇಳಬೇಕು. ಅದಕ್ಕೋಸ್ಕರ ಈ ಮಾತನ್ನ ಹೇಳ್ತಾ ಇದ್ದೀನಿ. ಮುಂಬರೋ ದಿನಗಳಲ್ಲಿ ಅದನ್ನು ಕೂಡ ಹಂಚ್ಕೋತೀನಿ. ಈ vlog ನ ಕಂಪ್ಲೀಟಾಗಿ ನೋಡಿದ್ರಾ? ಹೇಗನ್ನಿಸ್ತು ನಿಮಗೆ? ನಾನು ಸಿಕ್ಕ ಅವಕಾಶನ ಬಳಸ್ಕೊಂಡು ನನ್ನ ಮನಸ್ಸಲ್ಲಿದ್ದ ಕೆಲವು ಮಾತುಗಳನ್ನು ಹೇಳ್ಕೊಳ್ತೀನಿ. ತಪ್ಪನ್ಸಿದ್ರೆ ಕ್ಷಮಿಸಿ, ಸರಿ ಅನಿಸಿದ್ರೆ ನಿಮ್ಮ ಅಭಿಪ್ರಾಯನೂ ತಿಳಿಸಿ. ನಿಮ್ಗೆ ಏನೇ ಅನಿಸಿಕೆ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ ಅಂತಲೇ ಕೇಳ್ಕೊಳ್ತೀನಿ. ಹಾಗೆ ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಲ್ಕು ಲಕ್ಷ ಸಬ್ಸ್ಕ್ರೈಬರ್ಸ್ಗೆ ಇನ್ನೇನು ಒಂದು ಹೆಜ್ಜೆ ಬಾಕಿ ಇದೆ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ರಿಲೇಟಿವ್ಸ್ ಫ್ರೆಂಡ್ಸ್ಗೆ ಹೇಳಿ, ವಿಡಿಯೋ ಉಪಯುಕ್ತವಾಗಿದೆ ಅಂತ ಹೇಳಿದ್ರೆ ಶೇರ್ ಮಾಡಿ. ನನಗೂ ಕೂಡ ತುಂಬ ಒಂದು ಕಾತುರ ಇದೆ, ನಾಲ್ಕು ಲಕ್ಷ ಎಷ್ಟೊತ್ತಿಗೆ ಆಗತ್ತೆ ಅಂಥೇಳಿ. ಸೊ ಒಂದೇ ಹೆಜ್ಜೆ ಹಿಂದೆ ಇದ್ದೀವಿ ಅಂತ ಹೇಳ್ಬೋದು ಅಷ್ಟೇ. ಸೊ ಆ ಹಬ್ಬ ತುಂಬ ಚೆನ್ನಾಗಾಯಿತು, ತುಂಬ ಜನ ಬಂದರು, ಬ್ಲೆಸ್ ಮಾಡಿದ್ರು. ತುಂಬ ಅಂದರೆ ಏನಂದರೆ ಪ್ರತಿ ವರ್ಷ ವರಮಹಾಲಕ್ಷ್ಮಿ ಅಂದ್ರೇ ಅಷ್ಟು ಒಂದೇನೋ ಒಂದು ಸಡಗರ ಸಂಭ್ರಮ ನಮ್ಮ ಮನೆಯಲ್ಲಿ. ಎಲ್ಲ ಹಬ್ಬಕ್ಕಿಂತ ತುಂಬ ಖುಷಿಯಿಂದ ನಾನು, ಅಂದರೆ ತು ಖುಷಿ ಎಲ್ಲ ಹಬ್ಬಕ್ಕೆ ಇರುತ್ತೆ, ತುಂಬ ಸಂಭ್ರಮದಿಂದ ಆಚರಣೆ ಮಾಡೋದಂದರೆ ಆ ವರಮಹಾಲಕ್ಷ್ಮಿ. ಇನ್ನು ದೀಪಾವಳಿಯಲ್ಲಿ ನಾವು ಮನೇಲಿ ಲಕ್ಷ್ಮಿ ಕೂರಿಸಲ್ಲ, ಹಿರಿಯರ ಪೂಜೆ ಮಾಡ್ತೀವಿ. ಇಷ್ಟೆಲ್ಲ ಮುಗಿಸ್ಕೊಂಡು ಎಲ್ಲರೂ ಹೋದ ನಂತರ ಮನೆಯಲ್ಲಿ ದೇವರಿಗೆ ಕೆಂಪಾರತಿ ಮಾಡಿದ್ದು. ಅಂದರೆ ದೇವರಿಗೆ ಬೆಳಗ್ಗೆಯಿಂದ ದೃಷ್ಟಿಯಾಗಿರುತ್ತಲ್ವ, ನೀವೆಲ್ಲರೂ ನೋಡಿರ್ತೀರ ದೃಷ್ಟಿಯಾಗಿರುತ್ತಲ್ವ, ಹಾಗಾಗಿ ಕೆಂಪಾರತಿನ ಮಾಡಿದ್ದು. ಕೆಂಪಾರತಿ ಮಾಡಿ ದೇವರಿಗೆ ಒಂದು ಆರತಿನ ಅದು ಆ ದೀಪನ ಅಲ್ಲೇ ಇಡಬೇಕು, ಇಟ್ಟು ಆ ನೀರನ್ನು ತೊಗೊಂಡೋಗಿ ತುಳಸಿ ಗಿಡಕ್ಕೆ ಹಾಕಬೇಕು. ಇದು ನನಗೆ ಮೊದಲನೇ ಬಾರಿ ವ ನವರಾತ್ರಿಯ ವೀಡಿಯೋ ಮಾಡಿದಾಗ ನನಗೆ ತುಂಬ ಜನ ಹೇಳ್ಕೊಟ್ರು. ನಿಜವಾಗ್ಲೂ ಇವತ್ತಿಗೂ ಆ ವಿಡಿಯೋ ತೆಗೆದ್ರೆ ಅದ್ರಲ್ಲಿ ಕೊಟ್ಟಿರೋ ಸಜೆಷನ್ಸ್ ನಾನು ಎಲ್ಲದನ್ನೂ ಅಳವಡಿಸ್ಕೊಂಡಿದ್ದೀನಿ, ಎಲ್ಲ ಕಲ್ತಿದ್ದೀನಿ. ತುಂಬ ಖುಷಿಯ ವಿಚಾರ. So thank you so much. ಇನ್ನೇನು ವಿಚಾರ ನಿಮ್ಮ ಜೊತೆ ಹಂಚ್ಕೊಳ್ಳೋದಿಲ್ಲ. ಹಾಗೆ ಗೊತ್ತಲ್ಲ, ಇನ್ನು ಮುಂದಿನ ವೀಡಿಯೋಸ್ನ ಮಿಸ್ ಮಾಡದೆ ನೋಡಿ, ಯಾಕಂದರೆ ಅಷ್ಟು ಒಳ್ಳೆ ಕಂಟೆಂಟ್ ಇರೋ ವೀಡಿಯೋಗಳು ನಿಮಗೆ ತಲುಪಿಸೋ ಪ್ರಯತ್ನ ನಾನು ಮಾಡ್ತೀನಿ.